ಓಕೆ.
ಅದಕ್ಕೆ ಬರ್ಸೋಣ.
ಹಾ ಹಾ ಏನ್ ಮಾತಾಡ್ರಿಪ್ಪ, ಏನಂತಾರ ಗಂಡ ಹೇಳೋರು?
ಸಭಾ ದೈವ ಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹೌದಲ್ಲ, ಸಂಪಾಗಬೇಕು.
ಹಾ ಎಲ್ಲ ಸಂಪಾಗೈತಿ. ಹಾ ಹೌದ್.
ಯಾಕಪ್ಪ ಅಂತೀರ, ಇವತ್ತಿನವರು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾವ.
ಏನ್ ಹೇಳ್ದು? ಹಾ ಹೌದು ಹೌದು.
ಹೌದಲ್ಲ, ಕೆಲ ಕೆಲವು ಮಾತ
ಹಾ ಬಾಳ ಚಂದ,
ಕೆಲ ಕೆಲವು ಮಾತುಗಳ ಕೆಲ ಕೆಲವು ವಿಷಯಗಳ ಅವ್ರ ಮನದಾಗ ನಟ್ಟವ, ನಮ್ಮ ಮನದಾಗ ನಟ್ಟವ.
ಹಾ ಹೌದು. ಹಾ ಹಾ ನಟ್ಟ ಪಾಣಾಲ ಉಚ್ಚಿ ಬಿಡ್ರಲಿ.
ಅವೆಲ್ಲೆಲ್ಲಿ ನಟ್ಟವಲ್ಲ ಅವನ ಮುಂದೆ ಹುಚ್ಚಾಕ ಬರ್ತೈತಿ.
ಹಾ ಹಾ ಏನಾಯ್ತು?
ಇರ್ಲಿ, ಯಾಕಂದ್ರೆ ಕಮಿಟಿ ನಿರ್ಣಾಯಕರು ಈಗಾಗಲೇ ಹೇಳಿ ಹೋಗ್ಯಾರ.
ಏ ಹಾ ಇಲ್ಲ ಹಂಗ.
ಹೌದಲ್ಲ, ಈ ಒದರಬೇಡ, ಇರ್ಲಿ ಇರ್ಲಿ. ಯಾಕಪ್ಪ ಅಂತ ಕೇಳಿದಾರ, ಹೇಳಿದ್ರ ಅವರ ಕಮಿಟಿ ನಿರ್ಣಾಯಕ ಅವರು ಹತ್ತು ಸವಾಲು ಹಾಕ್ಯಾರ, ಅವರು ಹತ್ತಕ್ಕೆ ಹತ್ತು ಅವರು ಹತ್ತಕ್ಕವರು ಇಕ್ವಲ್ ಮಾಡ್ಯಾರ.
ಹಾ ಏನಂತ? ಹಾ ಹೌ
ಅವರ ಕಮಿಟಿ ಗುರುಗಳ ಅವರು ನಿರ್ಣಯ ಕೊಟ್ಟು ಹೋಗ್ಯಾರ.
ಹಾ ಹಾ
ಇವತ್ತಿನ ತಕ್ಕ ಹೆಣ್ಣ ಹೆಂಗೆ ಹೆಚ್ಚ, ಗಂಡ ಹೆಣ್ಣ ಹೆಂಗೆ ಹೆಚ್ಚ ಅಂತಕ್ಕಂಥ ಎಲ್ಲ ಮಾತುಕತೆ ಎಲ್ಲಾರು ಕೇಳಿದಿರಿ.
ಹೌದ್.
ಅವರು ಸಂಭಾಷಣೆ ಕೇಳಿ, ನಮ್ಮ ಸಂಭಾಷಣೆ ಕೇಳಿ.
ಮುಗ್ಸ್ಯಾರ ಮುಗ್ಸ್ಯಾರ.
ಹೌದಲ್ಲ?
ಹಾ
ಅದಕ್ಕೆ ಬೆಳಗಿನ ಜಾವದಾಗ ದೇವಣ್ಣ ದೇವತೆಗಳನ್ನ ಬೇಯಬಾರ್ದು.
ಹೌ ಹಾ ಹಾ ಬೇಯ್ಬ್ಯಾಡ್ದ.
ಹೌದಲ್ಲ?
ಹಾ
ಯಾಕಂದ್ರೆ ವಿಶೇಷವಾಗಿ ಈ ತಿಂಗಳು ಯಾವ್ದಪ್ಪ ಅಂತ ಕೇಳಿದ್ರೆ ನಿನ್ನೆ ಅಮಾವಾಸ್ಯೆ ಆತು, ಇದು ಶ್ರಾವಣ ಮಾಸ.
ಹಾ ಶುರು ಆತ.
ಹೌದಲ್ಲ?
ಹಾ
ಒಟ್ಟ ತಿಂಗಳದಾಗ ಯಾಕಪ್ಪ ವರ್ಷದಾಗ ಹನ್ನೆರಡು ತಿಂಗಳು ಇರ್ತಾವ.
ಹಾ
ಹೌದಲ್ಲ? ಹನ್ನೆರಡು ತಿಂಗಳದಾಗ ಒಂದು ತಿಂಗಳು ಶ್ರಾವಣ ಮಾಸ ಅಂದ್ರೆ ಎಲ್ಲರೂ ಪಾಲಿಸುವಂಥದ್ದು ಒಂದು ತಿಂಗಳ ಒಂದು ಮಾಸ ಶ್ರಾವಣ ಮಾಸ
ಬರ್ತೈತಿ ಶ್ರಾವಣ ತಿಂಗಳದಾಗ ಗೆಳೆಯ ನಿನ್ನ ನೆನಪ ಬರ್ತೈತಿ.
ಹೌದಲ್ಲ?
ಹಾ
ಇಂಥ ಶ್ರಾವಣ ತಿಂಗಳ ಕಾರ್ಯಕ್ರಮ ಇಟ್ಕೊಂಡಾರ.
ಹೌದು.
ಇರ್ಲಿ, ಇಲ್ಲಿವರೆ ಕಾರ್ಯಕ್ರಮ ಚಂದಾಗಿ ಹೋಗ್ಯಾವ.
ಹಾ
ಹೌದಲ್ಲ? ಮಾತ ಮಾತಾಡ್ತಾ ಮಾತ ಮಾತಾಡ್ತಾ ಆಚೆ ಕಡೆ ಗುರುಗಳು ಒಂದು ಮಾತು ಹೇಳ್ರಿ.
ಏನ್ ಹೇಳ್ರು ಗುರುಜಿ ಅವರು?
ಅಂದರ್ ಗೊತ್ತ ಏನಂದ್ರ ಗೊತ್ತೇನ?
ಏನಂತ?
ಯಾರಾರ ಕೇಳಿದ್ದ ಯಾರಾರ ಮಾತಾಡಿದ್ದ ಮಾತಾಡಕ್ ಹೋಗ್ಬ್ಯಾಡ್ರಿ.
ಏ
ಹೌದಲ್ಲ
ನೇನ ನೇನ ನೇನ.
ಮಾಸ್ತರ?
ಹಾ
ನಂದು ಸಾಲಿ ಭಾಳ ಆಗಿಲ್ಲ,
ಒಟ್ಟ ಏನೂ ಇಲ್ಲ, ಹಾ ಹೌ
ನನ್ನ ಹಿಸ್ಟ್ರಿ ನಿಂಗೆ ಗೊತ್ತಿಲ್ಲ ಮತ್ತೆ. ಹೌದಲ್ಲ? ನನ್ನ ಸಾಲಿಯೂ ಭಾಳ ಆಗಿಲ್ಲ, ನನ್ನ ತಾಕ ಬುಕ್ಕು ಇಲ್ಲ, ಏನೂ ಇಲ್ಲ.
ಹಾ ಹೌ
ಹೌದಲ್ಲ? ಯಾರ್ಯಾರ್ದ ಕಂಡ ಮಾತಾಡಕ್ ಹೋಗಬೇಡ ಅನ್ನುವಂಥ ಮಾತು ಮಾಸ್ತರ ಇನ್ನೊಮ್ಮೆ ಅನ್ನಕ್ಕೆ ಹೋಗಿದ್ಕರೆ ಇನ್ನೊಮ್ಮೆ ನನಗ ನಿನಗೆ ಹಾಕಾವ, ಇನ್ನ ಕಂಟಿನ್ಯೂ ಆಕಾವ.
ಎಲ್ಲಾರ ಇದೊಮ್ಮೆ ಅಂದದಿ ಇನ್ನೊಮ್ಮೆ ಅಂತಿ.
ಹೌದಲ್ಲ?
ಹಾ
ಯಾರ್ದಾರೋ ಮಾತು ಕೇಳಿ ಮಾತಾಡಕ ಅಣ್ಣಾಕ ಮಾತು ಅಣ್ಣಾಕ ಹೋಗಬೇಡ.
ಹಾ ಹಾ ಹೌ
ಹೌದಲ್ಲ? ಯಾಕಂದ್ರ ಹದಿನೆಂಟು ಪುರಾಣದಾಗ ಏನು ವಿಷಯ ಬರ್ದ್ರೆ ಅದನ್ನ ಮಾತಾಡಿ ಇನ್ಯ.
ಹಾ ಹಾ ಹೌ
ಹೌದಲ್ಲ? ಮತ್ತೆ ಹದಿನೆಂಟು ಪುರಾಣ ನೀವು ಬರ್ತೇವ.
ಇವ್ರು ಇವ್ರು ಬರ್ದ್ರ ಮತ್ತೆ ಹಿಂಗೆ ಯಾಕಿರ್ತದ?
ಹೌದಲ್ಲ?
ಹಾ
ಯಾರ್ದಾರ ಮಾತು ಕೇಳುವ ದೊಡ್ಡ ಪುರಾಣ ಪಂಡಿತ್ರು ಇವ್ರು.
ಇವ್ರು ಬರ್ದ್ರ ಗೋಳ್ ಗುಮ್ಮಟ ಹಾಕಿತ್ತ.
ಏನಾಕಿತ್ತು?
ಇವ್ರು ಬರ್ದ್ರ ಗೋಳ್ ಗುಮ್ಮಟ ಹಾಕಿತ್ತ.
ಗೋಲ್ ಗುಮ್ಮಟ ಅಲ್ಲ, ಇನ್ನೊಂದು ಮೂರು ತಿಂಗಳದಾಗ ಏನಾಕೈತಿ?
ಹಾ ಹಾ
ಹೌದ್ರ? ಗುಮಟ ಮಾಡ್ತಾರ. ಇರ್ಲಿ, ಯಾಕಂದ್ರೆ ನೀವು ಒಂದು ಮಾತು ನಮಗನ್ನೋದ, ನಾವು ಒಂದು ಮಾತು ನಿಮಗನ್ನೋದ.
ಹಾ ಹಾ ಹಾ
ಇರ್ಲಿ, ಯಾಕಂದ್ರ ಮಾತು ಹೆಂಗಿರ್ಬೇಕು?
ಹೆಂಗ?
ಮಾತು ಮಾತಾಡಿದ್ರೆ ಮಾತು ಮುತ್ತಾಗಿರ್ಬೇಕ, ಮಾತು ಮತನವಾಗಿರಬಾರ್ದು.
ಹಾ ಹೌದು.
ಹೌದಲ್ಲ? ಮಾತು ಘಾತ ಆಗಿರಬಾರ್ದು.
ಹಾ ಹೌ
ಹೌದಲ್ಲ? ಮಾತು ಮಾತಾಡಿದ್ರೆ ಮುತ್ತಿನಂಗಿರ್ಬೇಕು, ಮನಸ್ಸಿನೊಳಗ ನಡಬೇಕು.
ಹೌ ಹಾ ಹೌದು.
ಹೌದಲ್ಲ?
ಹಾ ದೈವಕ್ಕೆ ಪೆಟ್ಟು ಹತ್ತಿರಬಾರ್ದು.
ಮಾತ ಮಾತಿನೊಳಗ ಬರ್ ಹೌದಲ್ಲ?
ಹಾ
ಧರ್ಮಕ್ಕೆ ಧಕ್ಕೆ ಆಗಿಬಾರ್ದು ಅಂತ ಮಾತು ಮಾತಾಡ್ರಿ.
ಹೌದು ಹೌದು.
ಹೌದಲ್ಲ?
ಹಾ
ನಿಮ್ಮ ಟೈಮ್ ನಾವು ಶಣ್ಯರಲ್ಲ.
ಪಲ್ಲವರಲ್ಲ.
ಯಾರ್ದಾರ ಮಾತು ಕೇಳಿ ಮಾತಾಡಕ್ ಬಂದ್ರೆ ಈ ಮಾತು ಮಸ್ತರ ಇದೇ ಒಂದು ಮಾತು ಐತಿ, ಆ ಮಾತು ಅನ್ನಕ್ ಹೋಗಬೇಡ.
ಹಾ ಹಾ
ಬೇಕಾದ ಸ್ಟೇಜ್ಗೆ ಬಾಣಿ, ಯಾರ ಮಾತು ಕೇಳು ಮಗ ಅಲ್ಲ.
ನಾಯನ್ ಮಾತು ಹೇಳ್ತಾನ.
ಏನತ್ತ?
ರಾಮಚಂದ್ರ ಮಾಸ್ತರ ಬಾಳ ಸಣ್ಣವ, ಕಿಣಕಿ ಬೇಡ ಮಿಡಿ ನಗರ ಹಾವ.
ಏ ಆ ಮಾತು ನಾ ಅನ್ನೋದಿಲ್ಲ.
ನಾ ಹೇಳ್ತಾನ ಯಾಕಪ್ಪ ಅಂದ್ರ ಎಷ್ಟೋ ಸಾಹಿತ್ಯದಾಗ ಯಾಕಪ್ಪ ಅಂದ್ರೆ ಎತ್ತಿದ ಕೈ ಹುಲಿ.
ಇರ್ಲಿ, ಆ ಮಾತನ್ನಕ್ ಹೋಗ್ಬೇಡ್ರಿ.
ಹಾ ಹಾ
ಇಲ್ಲಿವರೆಗೆ ಯಾಕಂದ್ರೆ ಈಗ ಕಮಿಟಿ ಗುರುಗಳ ತೀರ್ಮಾನ ಕೊಟ್ಟು ಹೋಗಿ ಹೋಗ್ಯಾರ.
ಹಾ
ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡ್ನು.
ಹೌ
ಹೌದಲು? ಬೆಳಗಿನ ಜೀವನದಾಗ ದೇವನ ದೇವತೆಗಳನ್ನ ಬೇಯುವುದು ಧರ್ಮ ಅಲ್ಲ.
ಹಾ
ಹೌದಲು? ಶ್ರವಣ ಮ್ಯಾಸೋ ಬೇರೆ ಐತಿ, ಏನೇ ಆಗ್ಲಿ ಕರೆ ಐದು ಗಂಟೆ ಕಣ್ಣು ಕುಡ್ದ ಬೇಯಬಾರ್ದು.
ಹಾ
ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡ್ನು.
ಬಿಡ್ರಿ ಅಪ್ಪ ಏನ್.
ಹೌದಲು?
ಹಾ
ಮುಂದಿನ ಸಂದ ಸರ್ಜನಗಳು ಕೊಟ್ಟು ಬಿಡ್ನು.
ಕೊಟ್ಟು ಬಿಡ್ಲಪ್ಪ. ಯಾರು ತೋರಿ ಒಂದ್ ಮುತ್ತಿನ ಕಬ್ಬ ನಾಯಿ ಮಾಡಿರ್ತಾರಪ್ಪ. ಹೊಡಿ ಓ ಓ ಅವ್ರೇನು ಅಂದಿರ ಪಾಪ ಚಲೋ.
ಹಲೋ ರೀ, ಹಾಡ್ರಿ. ಹೇಳುವೆ ದೇವಿಯ ಕತ್ತಿಸಾರ ಕತ್ತಿಸಾರ, ಕುಂತ ಕೇಳನೆ ಜಕುಮಾರ ಜಕುಮಾರ.
ಹೇಳುವೆ ಪ್ರಕೃತಿ ಕತಿಸಾರ ಕತಿಸಾರ, ಕೊಂತ ಕೇಳು ನಿಜ ಕುಮಾರ ನಿಜ ಕುಮಾರ.
ಹೇಳುವೆ ದೇವಿಯ ಕತ್ತಿಸಾರ ಕತ್ತಿಸಾರ, ಕೊಂತ ಕೇಳನೆ ಜಕುಮಾರ ನೇ ಜಕುಮಾರ.
ಹೇಳುವೆ ಪ್ರಕೃತಿ ಕತಿಸಾರ ಕತಿಸಾರ, ಕೊಂತ ಕೇಳು ನಿಜ ಕುಮಾರ ನಿಜ ಕುಮಾರ.
ದೇವಿಯಿಂದ ಬ್ರಹ್ಮ ವಿಷ್ಣು ಹುಟ್ಟ್ಯಾರ ಹುಟ್ಟ್ಯಾರ, ನಿನಗ್ಯಾವ ಕಲಿಸ್ಯಾನ ಮಾಸ್ತಾರ ಅವ ಮಾಸ್ತಾರ.
ಏ ದೇವಿದಿಂದ ಬ್ರಹ್ಮ ವಿಷ್ಣು ಹುಟ್ಟ್ಯಾರ ಹುಟ್ಟ್ಯಾರ, ನಿನಗ್ಯಾರ ಕಲಿಸ್ಯಾರ ಮಾಸ್ತಾರ ಹೇಳ ಮಾಸ್ತಾರ.
ದೇವಿಯ ಬ್ರಹ್ಮ ವಿಷ್ಣು ಹುಟ್ಟ್ಯಾರ ಹುಟ್ಟ್ಯಾರ, ನಿನಗ್ಯಾವ ಕಲಿಸ್ಯಾನ ಮಾಸ್ತಾರ ಅವ ಮಾಸ್ತಾರ.
ಏ ದೇವಿದಿಂದ ಬ್ರಹ್ಮ ವಿಷ್ಣು ಹುಟ್ಟ್ಯಾರ ಹುಟ್ಟ್ಯಾರ, ನಿನಗ್ಯಾರ ಕಲಿಚಾರ ಮಾಸ್ತಾರ ಎಳ ಮಾಸ್ತಾರ.
ಏ ಪ್ರಕೃತಿ ಹೇಳ್ತಾನ ಕತ್ತಿಸಾರ ಕತ್ತಿಸಾರ, ಆಕೆಯಂತ ದೇವತ್ಯಾರ ಹುಟ್ಟ್ಯಾರ ಅವರ ಹುಟ್ಟ್ಯಾರ.
ಪ್ರಕೃತ ದೇವಿಯ ಕತಿತಾರ ಕತಿತಾರ, ಕಿನಂದ ದೇವತಾಳ ಹುಟ್ಟ್ಯಾರ ಕೆಳ ಹುಟ್ಟ್ಯಾರ.
ಏ ಎಪ್ಪತ್ತೆರಡು ಮಂದಿ ದೇವತ್ಯಾರ ದೇವತ್ಯಾರ, ನಮ್ಮ ದೇವಿಯಿಂದ ಹುಟ್ಟ್ಯಾರ ಅವರು ಹುಟ್ಟ್ಯಾರ.
ಏ ಎಪ್ಪತ್ತ ಎಡ ಮಂದಿ ದೇವತ್ಯಾರ ದೇವತ್ಯಾರ, ನಮ್ಮ ದೇವಿದಿಂದ ಹುಟ್ಟ್ಯಾರ ಕೆಳ ಹುಟ್ಟ್ಯಾರ.
ಏ ಎಪ್ಪತ್ತೆರಡು ಮಂದಿ ದೇವತ್ಯಾರ ದೇವತ್ಯಾರ, ನಮ್ಮ ದೇವಿಯಿಂದ ಹುಟ್ಟ್ಯಾರ ಅವರು ಹುಟ್ಟ್ಯಾರ.
ಏ ಎಪ್ಪತ್ತೆರಡ ಮಂದಿ ದೇವತ್ಯಾರ ದೇವತ್ಯಾರ, ನಮ್ಮ ದೇವಿದಿಂದ ಹುಟ್ಟ್ಯಾರ ಕೆಳ ಹುಟ್ಟ್ಯಾರ.
ಏ ನನ್ನ ಜೋಡಿ ಮಾಡಬ್ಯಾಡ ಅಹಂಕಾರ ಅಹಂಕಾರ, ಮಾಡಿದವ್ರ ಉಳದೆಲ್ಲ ಯಾರ್ಯಾರ ನಿಮ್ಮಂತವರ.
ಏ ನನ್ನ ಜೋಡಿ ಮಾವೇಳ ಅಂಕಾರ ಅಂಕಾರ, ಮಾಡಿದವರ ಉಳದಿಲ್ಲ ಯಾರ್ಯಾರ ನಿಮ್ಮಂತವರ.
ಏ ನನ್ನ ಜೋಡಿ ಮಾಡಬ್ಯಾಡ ಅಹಂಕಾರ ಅಹಂಕಾರ, ಮಾಡಿದವ್ರ ಉಳದೆಲ್ಲ ಯಾರ್ಯಾರ ನಿಮ್ಮಂತವರ.
ನನ್ನ ಜೋಡಿ ಮಾಡಬೇಡ ಅಂಕಾರ ಅಂಕಾರ, ನನ್ನ ಜೋಡಿ ಮಾಡಬೇಡ ಅಂಕಾರ, ಉಳಿದಿಲ್ಲ ಯಾರ್ಯಾರ.
ಏ ನಾ ಅಂದವ್ರೊಳದೆಲ್ಲ ಯಾರ್ಯಾರ ಯಾರ್ಯಾರ, ನನ್ನ ಮುಂದ ಮಾಡಬ್ಯಾಡ ಬಡಿವಾರ ನೇ ಬಡಿವಾರ.
ಏ ನನ್ನ ಮುಂದೆ ಮಾಡಬೇಡ ವಯ್ಯಾರ ವಯ್ಯಾರ, ನಾಂತರುಳದಿಲ್ಲ ಯಾರ್ಯಾರ ಕೆಳ ಯಾರ್ಯಾರ.
ಏ ನಾ ಅಂದವ್ರೊಳದೆಲ್ಲ ಯಾರ್ಯಾರ ಯಾರ್ಯಾರ, ಮಾಡಿದವ್ರ ಉಳದೆಲ್ಲ ಯಾರ್ಯಾರ ನಿಮ್ಮಂತವರ.
ಏ ಅಂತ ಮಾಡಬೇಡ ಬಡಿವಾರ ಬಡಿವಾರ, ಮಾಡಿದವರ ಉಳದಿಲ್ಲ ಯಾರ್ಯಾರ ನಿಮ್ಮಂತವರ.
ಏ ಹಳ್ಳೂರ ಊರ ಜಾಯೇರ ಜಾಯೇರ, ಬಾಗಮ್ಮ ದೇವಿ ನೆನದಾರ ಅಲ್ಲೇ ನೆನದಾರ.
ಹಳ್ಳೂರ ನಂದೋ ಜಾಯರ ಜಾಯರ, ಭಾಗ್ಯವಂತಿಯಲ್ಲಿ ನೆನದಾರ ಅಲ್ಲಿ ನೆನದಾರ.
ಏ ಹಳ್ಳೂರ ಊರ ಜಾಯೇರ ಜಾಯೇರ, ಮಲ್ಲಣ್ಣ ಮಸಾರ ಅವರ ಕವಿಗಾರ.
ಏ ಹಳ್ಳೂರ ಊರನಂತು ಜಾಯರ ಜಾಯರ, ಮಲ್ಲಣ್ಣ ಮಾಸ್ತರ ಕವಿಗಾರ, ಕೆಳ ಕವಿಗಾರ.
Hello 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 hello. ಯಾವ ರ್ಯಾಪ್ ಕಕ್ಕ ತಳವಾಡಿ ಸೈಕ್ಯನ ಆ, ಇದೇ ಊರಿನ ಹಿರಿಯರಂತವರು ಇಪ್ಪತ್ತೊಂದು ರೂಪಾಯಿ ಕೊಡಿದಾರ. ಅವ್ರಿಗೆ ಹೇಳಿ ಅಭಿಲಿಂಗೇಶ್ವರ ಹಾರಸಿದ್ದೇಶ್ವರ ಗುಡ್ಡಪುರದ ನಮ್ಮ ಚಿಂಚಲಮೇ ಕಾಲಕ್ಕೂ ಕಸಿದ್ದ ಯೋಗಿ ಮೋಕ್ಷಿದ್ದೇಶ್ವರ ಉದ್ಗಟ್ಟಿ ಉತ್ತಮ ಇಲ್ಲಿ ವಾಸವಾಗಿರುವಂಥ ಲಕ್ಷ್ಮೀ ದೇವರು ಮಾಡುವಂಥ ಕೆಲಸ ಸಕಲ ಸಂಪತ್ತನ್ನು ಕೊಟ್ಟ ಕಪ್ಪಲ್ಲ ಹೇಳಿ ಮೇಟ್ ಮಿಡಿಕಿರ್ತದೆ. ಮತ್ತಾರು ಕೊಟ್ರಪ್ಪ? ಹೌದು. ಯಾವ ಹನುಮಂತನ ಲಕ್ಷ್ಮಣ ಐದುಡಿ ಸಾಕಿನ ಇದೇ ಊರಿನ ಹಿರಿಯರಂತರು ಏನು ಮಾಡಿಲ್ಲ, ಅವರ ಅಮೃತ ಹಸ್ತದಿಂದ ಐವತ್ತೊಂದು ರೂಪಾಯಿ ಕೊಡಿದಾರ. ಅವ್ರಿಗೆ ಅಲ್ಲಿ ಅಭಿಲಿಂಗೇಶ್ವರ ಹಾಲಸಿದ್ದೇಶ್ವರ ಗುಡ್ಡಪ್ಪುರದ ನಮ್ಮ ಚಿಂಚಲಮೈ ಕಾಲಕ್ಕೂ ಕಸಿದ್ದ ಯೋಗಿ ಮೋಕ್ಷಿದ್ದೇಶ್ವರ ಮೂರು ಕೂಡ ಎಲ್ಲಾ ಲಿಂಗೇಶ್ವರ ಇಲ್ಲಿ ವಾಸವಾಗಿರುವಂಥ ಲಕ್ಷ್ಮೀದೇವಿಯವರು ಮಾಡುವಂಥ ಕೆಲಸ ಸಕಲ ಸಂಪತ್ತನ್ನು ಕೊಟ್ಟ ಕಪ್ಪಲ್ಲ ಹೇಳಿ ಮೇಟಿರ್ಬೇಕಿರ್ತದೆ.